ಹಾಯ್, ನಮಸ್ಕಾರ ಎಲ್ರಿಗೂ. ಕಾಲಾಪತ್ಥರ್ ನೋಡಿದೆ. ಮಿಕ್ಕಿದ ನಂದು ಸುಮಾರು ಒಂದು ಇಂಡಸ್ಟ್ರಿ ಬಂದಾಗಿಂದ ಒಟ್ಟಿಗೆ ಕೆಲಸ ಮಾಡಿದ್ದೀವಿ. ಅಣ್ಣ ಬಾಂಡಲ್ಲಿ ಪರಮಾತ್ಮ ಎಲ್ಲ ಸಿನಿಮಾವನ್ನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದ. ಅದಾದ್ಮೇಲೆ ಕೆಂಡಸಂಪಿಗೆ ಹೀರೋ ಆಗಿದ್ದು ಅಂಡ್ ಕಾಲೇಜ್ ಕುಮಾರ್ ಹೀರೋ ಆಗಿದ್ದು, ಎರಡು ಸಿನಿಮಾಗಳು ಚೆನ್ನಾಗಿತ್ತು. ಖುಷಿ ಪಡೋ ವಿಷಯ ಅಂಡ್ ಕನ್ನಡ ಚಿತ್ರರಂಗಕ್ಕೆ ಕಾಲಾಪತ್ಥರ್ ತುಂಬಾ ಚೆನ್ನಾಗಿ ಬಂದಿದೆ. ಏನಂದ್ರೆ ಮೇಕಿಂಗ್ ಆಗ್ಬೋದು, ಅದರ ವಿಜುವಲ್ ಕ್ವಾಲಿಟಿ ಆಗ್ಬೋದು, ಆಮೇಲೆ ಪರ್ಫಾರ್ಮೆನ್ಸ್, ಎಸ್ಪೆಷಲಿ ವಿಕ್ಕಿ ಅಂಡ್ ಧನ್ಯ ಅವರ ಪರ್ಫಾರ್ಮೆನ್ಸ್, ಅವರಿಬ್ಬರ ಪೇರು ಎರಡು ತುಂಬಾ ಚೆನ್ನಾಗಿ ಕಾಣಿಸ್ತದೆ. ಅಂಡ್ ಇಬ್ರು ತುಂಬಾ ಏನೋ ಹಸಿವಿಟ್ಕೊಂಡಿರೋದು ಸಿನಿಮಾ ಬಗ್ಗೆ ಮತ್ತೆ ಸಿನಿಮಾ ಚಿತ್ರರಂಗದ ಬಗ್ಗೆ ತುಂಬಾ ಹಸಿವಿಟ್ಕೊಂಡಿರೋದು. ಇಬ್ರು ಒಳ್ಳೇದಾಗ್ಲಿ, ಆಲ್ the best. ಹಾಗೆ ನಮ್ಮ ನಿರ್ಮಾಪಕರು ಸುರೇಶ್ ಅವರು, ಭುವನ ಮೂವೀಸ್, ಅವ್ರು ಸಿಕ್ಕಾಪಟ್ಟೆ ಏನೋ ಸಿನಿಮಾಗಳು ಮಾಡ್ಬೇಕು, ಇಂಡಸ್ಟ್ರಿಗೆ ಸಿಕ್ಕಾಪಟ್ಟೆ ಸಿನಿಮಾಗಳನ್ನ ಕೊಡಬೇಕು ಅಂತ ತುಂಬಾ ಆಸೆ ಇಟ್ಕೊಂಡಿದ್ದಾರೆ. ಹಾಗಾಗಿ ಅವ್ರು ತುಂಬಾ ಒಳ್ಳೇದಾಗಬೇಕು ಅಂತ ನನಗನ್ಸುತ್ತೆ. ಇಂಡಸ್ಟ್ರಿಯಲ್ಲಿ ಸಿನಿಮಾಗಳು ಗೆದ್ರೆ ಅದು ಯಾರದೇ ಸಿನಿಮಾ ಆಗಿರ್ಲಿ, ನಮ್ಮ ಸಿನಿಮಾ ಅಂತಲ್ಲ, ಒಂದ್ ಸಿನಿಮಾ ಗೆಲ್ಲೋದ್ರಿಂದ ಇನ್ನೊಂದು ಹತ್ತಾರು ಸಿನಿಮಾಗಳು ಹೆಲ್ಪ್ ಆಗುತ್ತೆ. ಹಾಗಾಗಿ ಒಂದ್ ಸೇರಿ ಕ್ರೌಡ್ ಆಗ್ಲಿ ಅಂಡ್ ಈ ಸಿನಿಮಾ ಮೂಡ್ ಬಂದಿರೋ ರೀತಿ ಆಗ್ಲಿ ಎಲ್ಲ ನೋಡ್ತಾ ಇದ್ರೆ ಬಹುಶಃ ಈ ಸಿನಿಮಾ ದೊಡ್ಡ ಮಟ್ಟದ ಸಕ್ಸಸ್ ಆಗ್ಲಿ ಅಂತ ನಾನು ಹಾರೈಸ್ತೀನಿ. ಅಂಡ್ ವಿಕ್ಕಿಯ ಮೊದಲನೇ ನಿರ್ದೇಶನ, ಅದು ಕೂಡ ಸಿನಿಮಾಗೆ ಪ್ಲಸ್ ಅಂತ ಹೇಳ್ಬೋದು. ಅಂಡ್ ಮ್ಯೂಸಿಕ್ ಅನೂಪ್ ಸಿಳಿನ್ ಅವ್ರದ್ದು ಬ್ಯೂಟಿಫುಲ್. ಅಂಡ್ ಸಂದೀಪ್ ಅವರ ಸಿನಿಮಾಟೋಗ್ರಫಿ ಮೆನ್ಷನ್ ಮಾಡ್ಲೇಬೇಕು, ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ ಓವರ್ ಆಲ್ ಕೆಲಸ. ಅಂಡ್ ತುಂಬಾ ಖುಷಿ ಆಯ್ತು. ನೀವೆಲ್ಲರೂ ಸಿನಿಮಾ ನೋಡಿ, ಥಿಯೇಟರ್ ಅಲ್ಲೇ ಬಂದು ಅಂತ ಪದೇ ಪದೇ ಹೇಳ್ತಾ ಇರ್ತೀವಿ. ಅಫ್ಕೋರ್ಸ್ ಥಿಯೇಟರ್ ಅಲ್ಲಿ ಸಿನಿಮಾ ನೋಡಿ ಅಂತ ಹೇಳ್ತಾ ಎಲ್ರಿಗೂ ಆಲ್ the best, ಒಳ್ಳೇದಾಗಲಿ ಸರ್.
ಜೋರಾಗಿ ಭಾಷಣ ಮಾಡೋಕ್ಕಂತೂ ಆಗಲ್ಲ, ಕಾರಣ ಗಂಟಲು ನೋವಿದೆ. ನಿನ್ನೆ ತಾನೇ ಒಂದು ಒಳ್ಳೆ ನಾಟಕ ಹಯವದನ ಪ್ರದರ್ಶನ ಮಾಡಿದ್ದೇನೆ. ಹಾಗಾಗಿ ಪ್ರತಿಯೊಂದು ಪ್ರದರ್ಶನವೂ ಒಂದು ಪ್ರಯೋಗ. ಹಾಗೆ ಅದ್ಭುತವಾದಂತಹ ಒಂದು ಪ್ರಯೋಗಶೀಲ ಮನಸ್ಸುಗಳು ಸೇರಿ ಮಾಡಿದಂತಹ ಒಂದು ಸಿನಿಮಾ. ಯಾವಾಗಲೂ ನಾವು ವಸ್ತುದ ಬಗ್ಗೆ ಹೇಳ್ತೇವೆ, ವಸ್ತು ಹೇಗೆ ವಿಶೇಷವಾಗಿರ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ತೇವೆ. ಆ ವಿಶೇಷತೆಯನ್ನ ಈ ಸಿನಿಮಾ ತನ್ನದಾಗಿಸ್ಕೊಂಡಿದೆ. ಬಹಳ ಅಪೂರ್ವವಾದದ್ದು ಒಂದು ಬ್ಲೆಂಡಿಂಗ್ ಇದೆ. ಆ ಬ್ಲೆಂಡಿಂಗ್ ಅನ್ನ ಪ್ರೇಕ್ಷಕ ನೋಡೇ ಅದನ್ನ ಗಮನಿಸಬೇಕು, ಅದನ್ನ ಕೇಳಿ ಮಾಡುವಂತದ್ದಲ್ಲ. ಸಿನಿಮಾ ದೃಶ್ಯ ಮಾಧ್ಯಮ ಅನ್ನೋದನ್ನ ಬಹಳ ಚೆನ್ನಾಗಿ ವಿಕಿ ಅರ್ಥಕೊಂಡಿದ್ದಾನೆ. ಅದರಿಂದಾಗಿ ಆ ದೃಶ್ಯ ಮಾಧ್ಯಮದಲ್ಲಿ ಇಮೇಜ್ಗಳ ಜೊತೆಯಲ್ಲಿಯೇ ಸಿನಿಮಾವನ್ನ ಕಟ್ಟಿಕೊಡೋದಕ್ಕೆ ಪ್ರಯತ್ನ ಪಡ್ತಾನೆ. ಅದು ಬಹಳ ಮುಖ್ಯ. ಬಹಳ ಚೆನ್ನಾಗಾಗಿದೆ. ಜನ ಅದನ್ನು ಅಷ್ಟೇ ಚೆನ್ನಾಗಿ ಸ್ವೀಕರಿಸ್ತಾರೆ ಅನ್ನುವ ನಂಬಿಕೆನೂ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಹೊಸ ಪ್ರಯೋಗಗಳಿಗೆ ಕನ್ನಡ ಚಲನಚಿತ್ರರಂಗ ಎಚ್ಚೆತ್ತುಕೊಳ್ತಾ ಇದೆ ಅನ್ನೋದನ್ನ ಈ ಮೂಲಕ ಹೇಳಕ್ ಇಷ್ಟಪಡ್ತೇನೆ. ಇಡೀ ಟೀಮ್ಗೆ ಶುಭ ಶುಭ ಹಾರೈಸ್ತೇನೆ. ಶುಭವಾಗಲಿ. ಕನ್ನಡ ಚಿತ್ರರಂಗಕ್ಕೆ ಒಳ್ಳೆಯ ಹಾದಿಗಳು ಇನ್ನೂ ಇದೆ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿಗಳು. ಈ ಸಾಕ್ಷಿಗಳಿಗೆ ನೀವು ಸಾಕ್ಷಿಗಳಾಗಿ ಅಂತ ಹೇಳ್ತಾ.
ನಾನು ಹೆಚ್ಚಿಗೆ ಏನು ಹೇಳಕ್ ಹೋಗಲ್ಲ.
ನಿರ್ದೇಶನ ಜೊತೆಗೆ ನಟನೆ ಎರಡನ್ನೂ ಅಟ್ ಎ ಟೈಮ್ ನಿಭಾಯಿಸೋದು ಬಹಳ ಕಷ್ಟವಾದ ಕೆಲಸ. ಆದ್ರೆ ಅವೆರಡನ್ನೂ ಕೂಡ ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸಿ ಕನ್ನಡ ಸಿನಿ ಪ್ರೇಕ್ಷಕರು ಕೂತು ಒಂದು ಸ್ವಚ್ಛಂದವಾದ ಸಿನಿಮಾನ ನೋಡ್ಬೋದು ಅಂತಂದ್ರೆ ಅದು ಕಾಲಾಪತ್ಥರ್. ಅದರ ನಿರ್ದೇಶಕರು ನಮ್ಮ ವಿಕ್ಕಿ ಅವರು, ನಾಯಕ ನಟರು ಕೂಡ. ಸೊ ಇಂಥ ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಕಂಟೆಂಟ್ಗೆ ಹಣ ಹೂಡಿರುವಂತದ್ದು ಸುರೇಶ್ ಅವರು. ಖಂಡಿತವಾಗ್ಲೂ ಇಡೀ ತಂಡಕ್ಕೆ ತುಂಬಾ ಒಳ್ಳೇದಾಗ್ಲಿ. ಸಿನಿಮಾ ನೋಡ್ಕೊಂಡು ಹೊರಗಡೆ ಬಂದು ಎಲ್ಲರೂ ಮಾತಾಡ್ತಿದೀವಿ. ಸೊ ನಾನ್ ಕೂಡ ಹೇಳೋದಷ್ಟೇ, ಇಂಥ ಒಂದು ಕಂಟೆಂಟ್ ಅನ್ನ ಅದರಲ್ಲೂ ಒಂದು ಲಾಸ್ಟ್ ಅಲ್ಲಿ ರೋಮಾಂಚನ ಆಗುವಂತ ಒಂದು ಸೀನ್ ಇದೆ, ಅದನ್ನ ನಾವು ಹೇಳಂಗಿಲ್ಲ.
ಗೊತ್ತು ಎಲ್ಲ ಹೇಳಿ.
ಗೊತ್ತಾಯ್ತಾ? ಸೊ ಗೊತ್ತಾದ್ರೆ ನಿಜವಾಗ್ಲೂ ನಮ್ಮ ನಟ ಸಾರ್ವಭೌಮ ಅಪ್ಪಾಜಿಯವ್ರನ್ನ, ಅವರ ಧ್ವನಿಯನ್ನ ಆ ಥಿಯೇಟರ್ ಬಂದ ತಕ್ಷಣ ಒಂದು ಕೂಗಾಟ ಬರುತ್ತಲ್ಲ, ಅದನ್ನ ಕೇಳೋದಕ್ಕೆ ಒಂದು ಮೈ ಜುಮ್ ಅನ್ನತ್ತೆ. ಸೊ ಅಂತ ಒಂದು ಸನ್ನಿವೇಶ ಸಿನಿಮಾದಲ್ಲಿ ಕೊನೆಯಲ್ಲಿ ಇದೆ. ದಯವಿಟ್ಟು ಎಲ್ಲರೂ ಬಂದು ಈ ಸಿನಿಮಾನ ಥಿಯೇಟರ್ಲೇ ನೋಡಿ, ಕಾಲಾಪತ್ಥರ್ ಸಿನಿಮಾನ ಥಿಯೇಟರ್ಲೇ ನೋಡಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಂಡಿದ್ದೀನಿ. Thank you very much.
ಕನ್ನಡದ ಸಹೃದಯ ಜನತೆಗೆ ವಿಕ್ಕಿ ನಮ್ ಕಡೆಯವರು ಅನ್ನೋದೊಂದು ಹೆಮ್ಮೆ ನನಗೆ. ಯಾಕಂದ್ರೆ ಆ ಸಿನಿಮಾದಲ್ಲಿ ಬಳಸಿರೋ ಭಾಷೆ ಎಷ್ಟು ಚೆನ್ನಾಗಿದೆ, ಕೃತಕವಲ್ಲದ ಹಳ್ಳಿ ಭಾಷೆ. ಇಬ್ರು ಅಂದ್ರೆ ಇಬ್ರು ಎಲ್ಲ ಕಲಾವಿದರು ಹಾಗೆ ಮಾತಾಡೋದಕ್ಕೆ ನಿರ್ದೇಶಕರ ಕಾರಣ. ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೊಂದು ದೈತ್ಯ ಪ್ರತಿಭೆ ಅಂದ್ರೆ ನಿಜಕ್ಕೂ ನಂಬಕ್ಕಾಗ್ತಿಲ್ಲ ಸರ್. ಎಂತ ಪ್ರತಿಮಾ ರೂಪ ತಗೊಂಡ್ಬಂದಿದ್ರ. ಭ್ರಮೆ ವಿಭ್ರಮೆಗಳ ನಡುವೆ ನಡೆಯುವಂತ ಕತೆ ಸುಲಭ ಇಲ್ಲ ಅದನ್ನ ಪ್ರೆಸೆಂಟೇಷನ್ ಮಾಡೋದು. ನನಗೆ ನಾವು ಇಷ್ಟು ಜನ ಇದ್ರು ನಮ್ಗೆ ಒಂದು ಶಾರ್ಟ್ ಅನ್ನ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಬಹಳ ಚೆನ್ನಾಗಿ ಮಾಡಿದ್ರಿ ಸರ್. ನಿಮ್ ಬಗ್ಗೆ ನಮ್ಮ ಆರ್ಟಿಸ್ಟ್ ಪಕ್ಕದಲ್ಲಿ ಕೂತ್ಕೊಂಡು ಹೇಳ್ತಾ ಇದ್ರು, ಅವನ್ನ ಅಷ್ಟು ಚೆನ್ನಾಗಿ ನಡ್ಸ್ಕೊಂಡ್ರಂತೆ ಆರ್ಟಿಸ್ಟ್ ಟೆಕ್ನಿಷಿಯನ್ ಅವರ ಮನೆಗೆ ಪೇಮೆಂಟ್ ತಲುಪಿದ್ರಂತೆ, ಅಷ್ಟು ಚೆನ್ನಾಗಿ ಊಟ ಹಾಕಿ ನೋಡ್ಕೊಂಡ್ರು ಅಂತ. ಆಮೇಲೆ ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ರೆ, ಎಲ್ಲರೂ ಸಿನಿಮಾ ಬಗ್ಗೆ ಹೊಗಳ್ತಿದೆ, ಎಲ್ಲ ಆಗ್ತಿದೆ. ಇಂಥ ಒಂದು ಕೃತಿ ಇಲ್ಲಿ ಬಂದಿದೆ, ನಾವು ಬಂದು ಥಿಯೇಟರ್ ನೋಡದೆ ಹೋದ್ರೆ ಇದು ನಮಗ್ ನಾವು ಮಾಡ್ಕೊಳ್ಳೋ ಮೋಸ ಅಂತ ಅನ್ಕೋತೀನಿ. ದಯಮಾಡಿ ಕನ್ನಡಿಗರೆ, ದಯವಿಟ್ಟು ಥಿಯೇಟರ್ ಬನ್ನಿ, ಇಂಥ ಒಂದು ಅದ್ಭುತವಾದ ಸಿನಿಮಾ ನೋಡಿ, ಇಂಥ ಒಂದು ಅದ್ಭುತವಾದ ಪ್ರತಿಭೆನ ಬೆಳೆಯೋದಕ್ಕೆ ಒಂದು ಅವಕಾಶ ಮಾಡ್ಕೊಡಿ. ನಿಮ್ಮೆಲ್ಲರ ಪಾದಾರವಿಂದಗಳಿಗೆ ಶರಣು. ದಯಮಾಡಿ ಬನ್ನಿ, ದಯಮಾಡಿ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಈ ತರದೊಂದು ಕಥೆನ ಆಲೋಚನೆ ಮಾಡೋದೇ ಒಂದು ವಿಶೇಷ. ಆ ವಿಶೇಷನ ತುಂಬಾ ಅದ್ಭುತವಾಗಿ ಸ್ಕ್ರೀನ್ ಅಲ್ಲಿ ತರಕ್ಕೆ ಡೈರೆಕ್ಟರ್ ಆಗಿ ಮೊದಲನೇ ಬಾರಿಗೆ ತುಂಬಾ ಖುಷಿ ಕೊಡುತ್ತೆ. ಯಾಕೆಂದ್ರೆ ಆ ಖುಷಿ ಎತ್ತು ಕಾಣಕ್ಕೆ ಮತ್ತೆ ಸಿನಿಮಾ ಗೆಲ್ಲಕ್ಕೆ ಅದ್ರ ಹಿಂದೆ ಪ್ರೊಡ್ಯೂಸರ್ಸ್ ಕೂಡ ಅಷ್ಟೇ ಎಫರ್ಟ್ ಇದೆ ಅಂತ ಸಿನಿಮಾದಲ್ಲಿ ಗೊತ್ತಾಗುತ್ತೆ. ಪ್ರತಿಯೊಬ್ಬ ಕಲಾವಿದರು ಕೂಡ, ಕಲಾವಿದರಾಗಿ ಈಗ ವಿಕ್ಕಿ ಸರ್, ಧನ್ಯ ಮೇಡಮ್, ಇಡೀ ಕಲಾವಿದರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ ಈ ತರದೊಂದು ಕಥೆನ ಕಲ್ಪನೆ ಎಷ್ಟು ಚೆನ್ನಾಗಿ ಮಾಡ್ತೀವಿ, ಅದನ್ನ ಸ್ಕ್ರೀನ್ ತರೋದು ಅಷ್ಟು ಈಸಿ ಅಲ್ಲ. ಅದಕ್ಕೆ ಡೈರೆಕ್ಟರ್ ಆಗಿರ್ಬೋದು, ಕಲಾವಿದರಾಗಿರ್ಬೋದು, ಪ್ರೊಡ್ಯೂಸರ್ಸ್ ಆಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಅದ್ಭುತವಾಗಿ ಕೆಲಸ ಮಾಡಿದ್ರೆ ಹಂಗೆ ಎದ್ದು ಕಾಣುತ್ತೆ. ಅದ್ರ ಜೊತೆಗೆ ಕೊನೆಯಲ್ಲಿ ರಾಜ್ಕುಮಾರ್ ಸರ್ ಬಂದು ಒಂದು ಸಂದೇಶ ಹೇಳ್ತಾರೆ, ಅದಂತೂ ಅಲ್ಟಿಮೇಟ್. ಅದು ಬಹಳ ಅಂದ್ರೆ ಥ್ರಿಲ್ ಆಗ್ಬಿಡ್ತು. ಖಂಡಿತವಾಗ್ಲೂ ಒಂದು ಒಳ್ಳೆ ಸಿನಿಮಾನ ಥಿಯೇಟರ್ ಬಂದು ನೋಡಿ, ಒಳ್ಳೆ ಫೀಲ್ ಕೊಡುತ್ತೆ. ಮಿಸ್ ಮಾಡ್ದಂಗೆ ಕನ್ನಡ ಸಿನಿಮಾನ ಥಿಯೇಟರ್ ಬಂದು ನೋಡಿ ಅಂತ ಕೇಳ್ಕೊತೀನಿ. Thank you, thank you so much.
ಎಲ್ರಿಗೂ ನಮಸ್ಕಾರ. ಕಾಲಾಪತ್ಥರ್ ಸಿನಿಮಾ ನಾನು ನೋಡಿರಲಿಲ್ಲ ಇಷ್ಟೊತ್ತು, ಇಷ್ಟು ದಿವಸದ ತನಕ. ಬಹಳ ನೋವಾಗ್ತಾ ಇದೆ ನನಗೆ. ಆಕ್ಚುಲಿ 7 ದಿವಸ ನೋಡ್ಬೇಕಾಗಿತ್ತು, ಅಷ್ಟು ಶೋಸ್ ನೋಡ್ಬೇಕಾಗಿತ್ತು ಅಂತ ಅನಿಸ್ತಾ ಇದೆ ನನಗೆ. ಅಂಡ್ ನಾನು ಈ ಸಿನಿಮಾದಲ್ಲಿ ಮಾಡಿದೀನಿ, ಈತ ನನ್ನ ಫ್ರೆಂಡು, ಇವ್ರು ನಿರ್ಮಾಪಕರು ಉಳಿಬೇಕು, ಇದೆಲ್ಲದಕ್ಕೂ ಮೀರಿ ಒಂದು ವಿಷಯ ಹೇಳಬೇಕು. ಸಿನಿಮಾನ ಈ ಲೆವೆಲ್ಗೆ ಅಥವಾ ಒಂದು ಸಬ್ಜೆಕ್ಟ್ ನ ಈ ಲೆವೆಲ್ಗೆ ಒಬ್ಬ ನಿರ್ದೇಶಕ ಅರ್ಥ ಮಾಡ್ಕೊಂಡು ಅದನ್ನ ತೆರೆ ಮೇಲೆ ಕಾಣಿಸೋದಿದೆಯಲ್ಲ, ಬಹಳ ಕಷ್ಟದ ಕೆಲಸ. ತುಂಬಾ ದೊಡ್ಡ ಕೆಲಸ ಮಾಡಿದಾನೆ ವಿಕ್ಕಿ. ನಿಜವಾಗ್ಲೂ ನಾನು ಇವ್ರ ಜೊತೆ ಕೆಲಸ ಮಾಡ್ತಾ ಇದ್ದೆ ಅಂತ ಹೇಳ್ಕೊಳಕ್ ಬಹಳ ಹೆಮ್ಮೆ ಆಗುತ್ತೆ ನನಗೆ. ಅಂದ್ರೆ ಈ ತರದೊಂದು ಸಬ್ಜೆಕ್ಟ್ ನ ಒಬ್ಬ ಕನ್ವಿನ್ಸ್ ಮಾಡಿ ಅದನ್ನ ನಿರ್ಮಾಣ ಮಾಡಕ್ ಒಬ್ಬ ಅದ್ಭುತವಾದ ನಿರ್ಮಾಪಕರು ಬೇಕು. ಆ ಕೆಲಸನ ನಾಗರಾಜ್ ಸರ್ ಮಾಡಿದ್ದಾರೆ, ಸುರೇಶ್ ಸರ್ ಮಾಡಿದ್ದಾರೆ. ಇಬ್ಬರಿಗೂ ಒಳ್ಳೇದಾಗ್ಲಿ. ಮುಖ್ಯವಾಗಿ ನನಗೆ ವಿಕ್ಕಿ ಬಹಳ ವರ್ಷಗಳ ಜೊತೆಯಿಂದ, ಬಹಳ ವರ್ಷಗಳಿಂದ ಜೊತೆ ಕೆಲಸ ಮಾಡೋದ್ರಿಂದ ಬಹಳ ಒಂದು ದೊಡ್ಡ ಆಸೆ ಇದೆ. ಅಂಡ್ ಅನ್ನಿಸ್ತಾ ಇದೆ ನಿಜವಾಗ್ಲೂ ಕನ್ನಡ ಚಿತ್ರರಂಗಕ್ಕೆ ಅವನು ಎಷ್ಟು ದೊಡ್ಡ ನಟ ಆಗ್ತಾನೋ ಇಲ್ಲ ಗೊತ್ತಿಲ್ಲ, ಬಹಳ ದೊಡ್ಡ ನಿರ್ದೇಶಕ ಆಗ್ತಾನೆ. ಅದಂತೂ ನನ್ಗೆ ಖಂಡಿತ ಅನಿಸ್ತಾ ಇದೆ ನನಗೆ. The way he has conceived the subject ಇದೆಯಲ್ಲ, ಅವ್ನು ಅರ್ಥ ಮಾಡ್ಕೊಂಡು ಅದನ್ನ ದಾಟ್ಸಿರೋ ರೀತಿ ಬಹಳ ಅದ್ಭುತವಾಗಿದೆ, ಬಹಳ ಅಮೋಘವಾಗಿದೆ. ಸಿನಿಮಾ ಬರೀ ಎಂಟರ್ಟೈನ್ಮೆಂಟ್ ಅಷ್ಟೇ ಅಲ್ಲ, ಪದರಗಳಲ್ಲಿ ಏನೇನೋ ಹೇಳ್ತಾ ಹೋಗುತ್ತೆ. ನನ್ಗಂತೂ ತುಂಬಾ ಏನೇನೋ ಕಾಣಿಸ್ತಾ ಹೋಯ್ತು ಸಿನಿಮಾದಲ್ಲಿ. ಅಂಡ್ ಮುಖ್ಯವಾಗಿ ನಾನು ಎಲ್ಲರಿಗೂ ಹೇಳ್ತಾ ಇರೋದೇನಂದ್ರೆ, ದಯವಿಟ್ಟು ಬಂದು ಸಿನಿಮಾ ನೋಡಿ. ನೀವು ಇದನ್ನ ನೋಡ್ಲಿಲ್ಲ ಅಂದ್ರೆ ಖಂಡಿತ ಏನೋ ಮಿಸ್ ಮಾಡ್ಕೋತೀರಾ. ನಾನು ಖಂಡಿತ ಇದ್ದೀನಿ, ನನ್ನ ಎಲ್ಲ ಸ್ನೇಹಿತರು, ನಾನು ಮಾಡಿರೋ ಸಿನಿಮಾ ಇದೆಲ್ಲದಕ್ಕೂ ಮೀರಿ ಹೇಳ್ತಾ ಇದ್ದೀನಿ. ನೀವು ಕನ್ನಡದವರಾಗಿದ್ರೆ ಖಂಡಿತ ಸಿನಿಮಾ ನೋಡಿ, ಇಲ್ಲ ಅಂದ್ರೆ ಬಹಳ ದುಡ್ಡಿನ ಮಿಸ್ ಮಾಡ್ಕೋತೀರಾ ಅಂತ ದಯವಿಟ್ಟು ಬಂದು ಸಿನಿಮಾ ನೋಡಿ. Thank you so much. ಒಳ್ಳೇದಾಗ್ಲಿ ವಿಕ್ಕಿ. ಇದೇ ತರ ಸಿನಿಮಾಗಳನ್ನ ಮಾಡ್ತಾ ಇರು. And Dhanya done fantastic job. ನೀವು ವಿಶೇಷವಾಗಿ ಹೇಳ್ಬೇಕಾಗಿಲ್ಲ, ಬ್ಲಡ್ ಎಲ್ಲ ಇರೋದ್ರಿಂದ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ, ಎಲ್ಲರೂ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. And direction and acting, hero ನೋಡಿ super. Thank you.
Kaalapatthar cinema ನನ್ಗೆ ಬಹಳ ಖುಷಿ ಆಗಿದ್ದೇನೆಂದ್ರೆ, ಈ ತರದ ಒಂದು ಕಂಟೆಂಟ್ ಅನ್ನ ಸಿನಿಮಾ ಮಾಡೋದಕ್ಕೆ ಒಂದು ಧೈರ್ಯ ಬೇಕು, ಅದನ್ನ ಕಮರ್ಷಿಯಲ್ ಆಗಿ ಹೇಳೋದಕ್ಕೆ ಬುದ್ಧಿವಂತಿಕೆ ಬೇಕು. ಆ ಧೈರ್ಯ ನಿರ್ಮಾಪಕರು ಮತ್ತು ನಿರ್ದೇಶಕರು ಇಬ್ಬರಲ್ಲಿದೆ. ಹಾಗೆ ಆ ಬುದ್ಧಿವಂತಿಕೆ ನಿರ್ದೇಶಕರು ತೋರಿಸಿದ್ದಾರೆ. ಯಾಕೆಂದ್ರೆ ಒಂದು ಸೈಕಾಲಜಿಕಲ್ ಆದಂತ ಒಂದು ವಿಷಯವನ್ನ ತುಂಬಾ ಕಮರ್ಷಿಯಲ್ ಆಗಿ with entertainment and emotions ಅದು ಹೇಳೋದಿದೆಯಲ್ಲ, ಅದು ಸ್ಕ್ರೀನ್ ಪ್ಲೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ವಿಕ್ಕಿ ಅವರು. ಮೊದಲನೇ ಸಲ ಒಬ್ಬ ಕಲಾವಿದ ಕೇವಲ ನಾನು ಆಕ್ಟ್ ಮಾಡ್ತೀನಿ, ನಾನು ಆಕ್ಟಿಂಗ್ ಅಷ್ಟೇ, ನಾನು ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ಬೇಕು ಈ ಸಿನಿಮಾದಲ್ಲಿ ಅಂತ ಅನ್ಕೊಳ್ಳೋದ್ರ ಜೊತೆ ಜೊತೆಗೆ ತುಂಬಾ ಚೆನ್ನಾಗಿ ಕೆಲಸ ಮಾಡ್ಬೇಕು. ನಿರ್ದೇಶನ ಅಂದ್ರೆ ಬೇರೆ ಬೇರೆ ಪಾತ್ರಗಳ ಹತ್ರ ಆಕ್ಟಿಂಗ್ ನ ಹೊರಗಡೆ ತರ್ಸೋದು ಇರ್ಬಹುದು, ಮತ್ತು ಸ್ಕ್ರೀನ್ ಪ್ಲೇ ಮಾಡೋದಿರ್ಬೋದು, ಆ ಸಂಭಾಷಣೆಯನ್ನ, ಸಂಗೀತವನ್ನ ಎಲ್ಲ ಕಡೆಗೂ ಡೈರೆಕ್ಟ್ ಅಂದ್ರೆ ಎಲ್ಲ ಕಡೆಗೂ ತನ್ನ ಬುದ್ಧಿಯನ್ನು ತೋರಿಸ್ಬೇಕಾಗತ್ತೆ. ಅದಷ್ಟನ್ನು ವಿಕ್ಕಿ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನನಗೆ ಈ ತರದ ಸಿನಿಮಾಗಳು ಯಶಸ್ಸಾಗ್ಬೇಕು. ಯಾಕೆ ಯಶಸ್ಸಾಗ್ಬೇಕು ಅಂದ್ರೆ, ಈ ತರದ ಕಂಟೆಂಟ್ ಕನ್ನಡದಲ್ಲಿ ಬೇರೆ ಭಾಷೆ ಏನ್ ನಾವು ಬೇರೆ ಭಾಷೆ ಬಗ್ಗೆ ಮಾತಾಡ್ತೀವಿ, ಅದು ಆ ತರದ ಸಿನಿಮಾ ಈ ತರದ ಸಿನಿಮಾ ಅಂತ ಬೇರೆ ಬೇರೆ ಒಳ್ಳೊಳ್ಳೆ ಸಿನಿಮಾಗಳ ಬಗ್ಗೆ ಮಾತಾಡ್ತೀವಲ್ಲ, ಆ ಎಲ್ಲ ಒಳ್ಳೆಯ ಸಿನಿಮಾಗಳ ಸಾಲಿನಲ್ಲಿ ಕನ್ನಡದ್ದು ಒಂದು ಸಿನಿಮಾ ಇದೆ, ಅದು ಕಾಲಾಪತ್ಥರ್ ಅಂತ ಹೇಳಲಿಕ್ಕೆ ನಾವೆಲ್ಲ ಹೆಮ್ಮೆ ಪಡ್ಬೇಕು. ತುಂಬಾ ಒಳ್ಳೆಯ ಸಿನಿಮಾ ಮಾಡಿದ್ದೀರಿ ನಿರ್ಮಾಪಕರೇ, ನಿರ್ದೇಶಕರೇ. ಅಂಡ್ ಧನ್ಯ ಅವರ ಪರ್ಫಾರ್ಮೆನ್ಸ್ ಆಗ್ಲಿ ಮತ್ತು ಅಪಿಯರೆನ್ಸ್ ಇಡೀ ಸಿನಿಮಾದಲ್ಲಿ ನನಗೆ ಇಷ್ಟ ಆಗಿದೆ. ಇವರಿಬ್ಬರ ಪಾತ್ರಗಳು ತುಂಬಾ ಒಂದೇ ನೆಲೆಗಟ್ಟಿನಲ್ಲಿ, ಅಂದ್ರೆ ಒಂದೇ ಒಂದು ಜಿಯೋಗ್ರಫಿಕಲ್ ಏರಿಯಾ ಅದು. ಆ ಜಿಯೋಗ್ರಫಿಕಲ್ ಇದರಲ್ಲಿ ತುಂಬಾ ಚಂದ ಕಾಣಿಸ್ತಾರೆ, ತುಂಬಾ ಆಪ್ತತೆ ಅನ್ಸುತ್ತೆ. ಆ ಇಡೀ ಹಳ್ಳಿ ನಮ್ದೇನೋ ಅಂತ ಅನ್ಸ್ಬಿಡುತ್ತೆ, ಹಾಗೆ ಕಟ್ಕೊಟ್ಟಿದ್ದಾರೆ ವಿಕ್ಕಿ ಅವರು. ಮತ್ತು ಎಲ್ಲ ಪಾತ್ರಗಳು, ಸಂಪತ್ ಆಗ್ಬೋದು, ನಾಗಾಭರಣ ಅವ್ರಾಗ್ಬೋದು, ಆ ಕೊನೆಯಲ್ಲಿ ಬರುವ ಅಚ್ಯುತ್ ಅವರಾಗ್ಬೋದು, ಎಲ್ಲ ಪಾತ್ರಗಳು ತುಂಬಾ ಅಚ್ಚುಕಟ್ಟಾಗಿ, ತುಂಬಾ ಎಷ್ಟು ಬೇಕೋ ಅಷ್ಟೇ, ತುಂಬಾ ಇಂಟ್ರೆಸ್ಟಿಂಗ್ ಅನ್ಸುತ್ತೆ. ಇಡೀ ಸಿನಿಮಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ತಗೊಂಡೋಗಿದ್ದಾರೆ ವಿಕ್ಕಿ ಅವರು. ಇಡೀ ಸಿನಿಮಾನ ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದು ಒಂದೇ, ಇಂಥ ಸಿನಿಮಾಗಳನ್ನ ಗೆಲ್ಲಿಸಿ ಒಂದು ಸಿನಿಮಾ ನೋಡಿ, ನಿಮ್ಗೆಲ್ರಿಗೂ ಖಂಡಿತ ಇಷ್ಟ ಆಗೇ ಆಗುತ್ತೆ. ತುಂಬಾ ಒಂದು ಕನ್ನಡದಲ್ಲಿ ಒಂದು ವಿಶೇಷವಾದ ಸಿನಿಮಾನ ನೀವು ನೋಡುವ ಅನುಭವ ನಿಮ್ಮದಾಗುತ್ತೆ, ನಿಮ್ಮದಾಗ್ಲಿ ಅಂತ ಹಾರೈಸ್ತಾ ಇಡೀ ಚಿತ್ರತಂಡಕ್ಕೆ ಶುಭವಾಗ್ಲಿ. All the best.
ಇವತ್ತು ಇಲ್ಲಿ ಬಂದಂತ ಎಲ್ಲ ಸೆಲೆಬ್ರಿಟಿಗಳಿಗೆ ಮೊದಲನೇದಾಗಿ thanks ಹೇಳ್ತೀನಿ. ನನ್ನ ನಿರ್ದೇಶಕನಾಗಿ ಮಾಡಿದಂತ ನಮ್ಮ ಸುರೇಶ್ ಅಣ್ಣ ಮತ್ತೆ ರಾಜಣ್ಣ ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಈ ತರದೊಂದು ಎಕ್ಸ್ಪೆರಿಮೆಂಟ್ ಸಿನಿಮಾಗೆ ದುಡ್ಡು ಹಾಕ್ಬೇಕು ಅಂದ್ರೆ ಬಹಳ ಧೈರ್ಯ ಬೇಕು. ಮೊದಲನೇ ದಿನ ರಿಲೀಸ್ ಆದಾಗ ನಮ್ಗೆ ಏನ್ ನಡೀತಾ ಇದೆ ಅಂತಾನೆ ಗೊತ್ತಾಗಿರ್ಲಿಲ್ಲ. ಎರಡನೇ ದಿನ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ರಿವ್ಯೂ ತುಂಬಾ ಚೆನ್ನಾಗಿ ಕೊಟ್ಟೋದ್ರಿಂದ ಧೈರ್ಯವಾಗಿ ನಾವು ಮುನ್ನುಗ್ತಾ ಇದೀವಿ. ಅದಕ್ಕೆ ಜನನು ಸ್ಪಂದಿಸಕ್ಕೆ ಶುರು ಮಾಡಿದ್ದಾರೆ. ನನ್ನ ನಿರ್ದೇಶಕನಾಗಿ ಮಾಡಿದಂತ ಸುರೇಶ್ ಅಣ್ಣ, ರಾಜಣ್ಣ ಅವ್ರಿಗೆ ಮೊದಲನೇದಾಗಿ thanks ಹೇಳ್ತಾ, ಹಾಗೆ ಇಡೀ ನಮ್ ಭುವನ್ ಮೂವೀಸ್ ಹುಡುಗರು, ಅದ್ ಇನ್ನೊಂದ್ ಪ್ರೆಸ್ ಮೀಟ್ ಅಲ್ಲಿ ಎಲ್ಲರ ಹೆಸರು ಹೇಳಿ ಸ್ಟೇಜ್ ಮೇಲೆ ಕರೆದು ಅವ್ರಿಗೊಂದ್ thanks ಹೇಳ್ತೀನಿ. ಎಲ್ಲ ಭುವನ್ ಮೂವೀಸ್ ಅಲ್ಲಿ ಕೆಲಸ ಮಾಡ್ತಿರೋ ಹುಡುಗರು ಎಲ್ಲರಿಗೂ ತುಂಬಾ ತುಂಬಾ thanks. ದಯವಿಟ್ಟು ಚಪ್ಪಾಳೆ ಹೊಡೀರಿ, ಅದು ನೀವೇ. ಹಂಗೆ ಧನ್ಯ ಅವರು ಈ ಕಥೆನ ಒಪ್ಕೊಂಡು ಈ ಸಿನಿಮಾ ಮಾಡಿದ್ದಕ್ಕೆ thank you so much. ಹಿಂಗೆ ಈ ಸಿನಿಮಾ ಚೆನ್ನಾಗಿ ಮುಂದೆ ಹೋಗ್ಬೇಕಂದ್ರೆ ನಿಮ್ಮೆಲ್ಲರ ಸಹಕಾರ ಬೇಕು. ಈಗ ಯಾರ್ಯಾರು ಸಿನಿಮಾ ನೋಡಿದಿರಾ, ಸಿನಿಮಾ ಬಗ್ಗೆ ಮಾತಾಡಿದಿರಾ, ಅದನ್ನ ತುಂಬಾ ಜನಕ್ಕೆ ಹೇಳಿ ಹಂಗೆ ಥಿಯೇಟರ್ ಕರ್ಸಿ ಸಿನಿಮಾ ತೋರಿಸಿ ಅಂತ ಕೇಳ್ಕೊತಾ ಇದೀನಿ. ಹಂಗೆ ಇಡೀ ನಮ್ಮ ಭುವನ್ ಮೂವೀಸ್ ಹಾಗೆ ನಮ್ಮ ನಿರ್ಮಾಪಕರಿಗೆ, ಇಡೀ ತಂಡಕ್ಕೆ, ಹಂಗೆ ನಮ್ಮ ಡೈರೆಕ್ಟರ್ ಮಹೇಶ್ ಅವ್ರಿಗೆ, ಯಾರ್ಯಾರು ನನ್ನ ಸಿನಿಮಾಗೆ ಗೊತ್ತು ಗೊತ್ತಿಲ್ದೇನೋ ಹೆಲ್ಪ್ ಮಾಡಿದ ಎಲ್ಲರಿಗೂ thank you so much ಹೇಳಕ್ ಇಷ್ಟಪಡ್ತೀನಿ. Thank you. ಮರ್ತ್ಬಿಟ್ಟೆ, ನಮ್ಮ ಪ್ರವೀಣ್ ಏಕಾಂತ ಅವ್ರ ಟೀಮು ಕರೆಕ್ಟ್ ಆಗಿ ಎಡಿಟ್ ಮಾಡಿ ಮಧ್ಯದಲ್ಲಿ ಸೇರಿಸಿ ಅವರು ನನ್ಗೋಸ್ಕರ ತುಂಬಾ ಕಷ್ಟಪಟ್ಟಿದ್ದಾರೆ, ಅವ್ರಿಗೂ thank you.
Madam ಮೊದಲು
ಎಲ್ಲ ನಮ್ ವಿಕ್ಕಿ ಅವ್ರು ಹೇಳ್ಬಿಟ್ಟಿದ್ದಾರೆ. ಮತ್ತೊಮ್ಮೆ ಅವ್ರು ಹೇಳ್ದಾಗೆ ನಮ್ಮ ಮಾಧ್ಯಮ ಮಿತ್ರರಿಗೆ ನಾನು ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಸಿನಿಮಾಗೆ ನೀವು ಕೊಟ್ಟಿರುವಂತ ಪ್ರೋತ್ಸಾಹಕ್ಕೋಸ್ಕರ ನಾವು ಎಂದೆಂದಿಗೂ ಚಿರಋಣಿ. ಹಾಗೆ ನಮ್ಮ ಸಿನಿಮಾನ ಬಂದು ನೋಡ್ದ ಎಲ್ಲ ಆಕ್ಟರ್ಸ್ ಇರ್ಬೋದು, ಆಕ್ಟ್ರೆಸಸ್, ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್ಗೆ ನಾವು thank you ಹೇಳಕ್ ಇಷ್ಟಪಡ್ತೀವಿ. ಏನಿಲ್ಲ, ಈ ಸಿನಿಮಾ ಒಳ್ಳೆ ಸಿನಿಮಾ ಅಂತ ಈಗ ಎಲ್ರಿಗೂ ಒಂದು ಅನಿಸಿಕೆ ಇದೆ. ಅದು ಅಂದ್ರೆ ಇನ್ನೂ ಜನರಿಗೆ ತಲುಪ್ಬೇಕು ಅಂತ ನನ್ನ ಆಸೆ. ಸೊ ನಿಮ್ಮಿಂದ ತಲುಪುತ್ತೆ ಅಂತ ಅನ್ಕೊಂಡಿದೀನಿ. ಮತ್ತೊಮ್ಮೆ ನಮ್ಮ ಪ್ರೊಡ್ಯೂಸರ್ಸ್ಗೆ ನಾನು thank you ಹೇಳಕ್ ಇಷ್ಟಪಡ್ತೀನಿ, ನನಗೆ ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Thank you ಎಲ್ರಿಗೂ, ಧನ್ಯವಾದಗಳು.